ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಕಟಕ ರಾಶಿಯವರ ಜುಲೈ ತಿಂಗಳ ಭವಿಷ್ಯ ಯಾವ ರೀತಿ ಇದೆ ನೋಡ್ತಾ ಹೋಗೋಣ. ಕಟಕ ರಾಶಿಯವರಿಗೆ ಜುಲೈ ತಿಂಗಳು ಬಹಳ ಅನುಕೂಲಕರವಾದಂತಹ ತಿಂಗಳು. ಹತ್ತನೇ ಮನೆಯ ಅಧಿಪತಿ ಮಂಗಳ ತನ್ನ ಸ್ವಂತ ಹತ್ತನೇ ಮನೆಯಲ್ಲಿ ಇರೋದ್ರ ಮುಖಾಂತರ ಕೆಲಸಕ್ಕೆ ಬಲವನ್ನ ಕೊಡ್ತಾನೆ. ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ತಂಡದ ನಾಯಕನಂತೆ ತಂಡವನ್ನ ಮುನ್ನಡೆಸ್ತೀರಾ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ ಕೂಡ ಕಟಕ ರಾಶಿಯವರಿಗೆ ಸಿಗುತ್ತೆ. ವ್ಯವಹಾರ ವ್ಯಾಪಾರದಲ್ಲಿ ತೊಡಗಿದ್ರೆ ಖಂಡಿತ ಅದರಲ್ಲಿ ಬಹಳ ಉತ್ತುಂಗಕ್ಕೆ ಹೋಗ್ತೀರಾ ಅಂತಾನೆ ಹೇಳಬಹುದು. ಅವಸರದಲ್ಲಿ ಕಟಕ ರಾಶಿಯವರು ಯಾವುದೇ ರೀತಿಯ ನಿರ್ಧಾರವನ್ನ ತೆಗೆದುಕೋಬೇಡಿ, ಅದು ಖಂಡಿತ ತಪ್ಪಾಗತ್ತೆ. ಆದ್ದರಿಂದ ಸ್ವಲ್ಪ ಮಟ್ಟಿಗೆ ತಾಳ್ಮೆ ವಹಿಸೋದು ಕಟಕ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದು. ತಾಳಿದವನು ಬಾಳಿಯಾನು ಅನ್ನೋ ರೀತಿಯಲ್ಲಿ ತಾಳ್ಮೆಯಿಂದ ಒಂದು ಒಂದಷ್ಟು ಹೊತ್ತುಗಳ ಕಾಲ ಯೋಚನೆ ಮಾಡಿ ನಿರ್ಧಾರವನ್ನ ತೆಗೆದುಕೊಳ್ಳಿ. ಅವಸರದಿಂದ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡ್ರೆ ಖಂಡಿತವಾಗ್ಲೂ ಕೂಡ ಅದರಲ್ಲಿ ಯಶಸ್ಸು ನಿಮ್ಗೆ ಸಿಗಲ್ಲ. ಕೌಟುಂಬಿಕ ಜೀವನದ ಬಗ್ಗೆ ಮಾತನಾಡೋದಾದ್ರೆ ಒಂದ್ ಸ್ವಲ್ಪ ಮಟ್ಟಿಗೆ ಏರಿಳಿತದಿಂದ ಕೂಡಿರುತ್ತೆ ಕೌಟುಂಬಿಕ ಜೀವನ ಕಟಕ ರಾಶಿಯವರಿಗೆ ಅಂತಾನೆ ಹೇಳಬಹುದು. ನೀವೇನಾದ್ರೂ ಆಸ್ತಿ ಖರೀದಿ ಮಾಡೋದಕ್ಕೆ ಆಸಕ್ತಿಯನ್ನ ತೋರಿಸ್ತಾ ಇದ್ರೆ ಖಂಡಿತ ಈ ಸಮಯ ಆಸ್ತಿ ಖರೀದಿ ಮಾಡೋದಕ್ಕೆ ಬಹಳಷ್ಟು ಚೆನ್ನಾಗಿದೆ. ಗುರುಗ್ರಹ ಐದನೇ ಮನೆಯಲ್ಲಿ ಪೂರ್ಣವಾಗಿ ಹನ್ನೊಂದನೇ ಮನೆಯಲ್ಲಿ ಕುಳಿತು ಇಡೀ ತಿಂಗಳು ಪ್ರೇಮ ಸಂಬಂಧದಲ್ಲಿ ಕಟಕ ರಾಶಿಯವರಿಗೆ ಅನುಕೂಲವಾಗುತ್ತೆ. ಮತ್ತೊಂದು ಕಡೆ ಜುಲೈ ಏಳನೇ ತಾರೀಕು ಶುಕ್ರಗ್ರಹ ನಿಮ್ಮ ಜನ್ಮ ಚಾರ್ಟ್ನ ಮೊದಲನೇ ಮನೆಯಲ್ಲಿ ಸಾಕ್ತಾನೆ. ಹಾಗಾಗಿ ಅದು ಬಹಳ ಚೆನ್ನಾಗಿದೆ. ನೋಡಿ, ವೈವಾಹಿಕ ಜೀವನದಲ್ಲಿ ಒಂದಷ್ಟು ಸಮಸ್ಯೆಗಳಿರುತ್ತೆ. ಇಷ್ಟು ವರ್ಷಗಳ ಕಾಲ ಒಂದಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀರಾ. ವೈವಾಹಿಕ ಜೀವನ, ಗಂಡ ಹೆಂಡತಿಯ ನಡುವೆ ಜಗಳ ಆಗ್ತಾ ಇರುತ್ತೆ. ಆದ್ರೆ ಇದ್ದಕ್ಕಿದ್ದಂತೆ ಜುಲೈ ತಿಂಗಳ ನಂತರ ಅದೆಲ್ಲವೂ ಕೂಡ ಮಾಯ ಆಗುತ್ತೆ. ಒಂದ್ ರೀತಿಯಲ್ಲಿ ನಿಮ್ಗೆ ಮಿರಾಕಲ್ ಅನ್ನೋ ರೀತಿಯಲ್ಲಿ ಭಾಸವಾಗುತ್ತೆ ಅಂತಾನೆ ಹೇಳಬಹುದು. ಇನ್ನು ಆದಾಯದ ಬಗ್ಗೆ ನೋಡೋದಕ್ಕೋದ್ರೆ ಕಟಕ ರಾಶಿಯವರಿಗೆ ಆದಾಯ ಹೆಚ್ಚಳವಾಗುವಂತ ಸಾಧ್ಯತೆಗಳು ಕೂಡ ಇದೆ. ಅದರ ಜೊತೆಗೆ ಖರ್ಚುಗಳು ಕೂಡ ಹೆಚ್ಚಳ ಆಗುತ್ತೆ. ಹಾಗಾಗಿ ಎರಡಕ್ಕೂ ಕೂಡ ನೀವು ಸಿದ್ಧರಾಗಿರಿ. ಈ ಕಡೆ ಆದಾಯ ಹೆಚ್ಚಳವಾಗುತ್ತೆ, ಅದು ಒಂದು ಕಡೆ ಖುಷಿ ಪಡಿ. ಆದಾಯ ಹೆಚ್ಚಳವಾಗಿ ಖರ್ಚುಗಳು ಹೆಚ್ಚಳವಾಗುತ್ತಲ್ಲ, ಅದಕ್ಕೂ ಕೂಡ ನೀವು ಸಿದ್ಧರಾಗಿರ್ಬೇಕು. ಹಾಗಾಗಿ ಒಂದ್ ರೀತಿಯಲ್ಲಿ ಹಣ ಬರುತ್ತೆ, ಅದೇ ರೀತಿ ಹಣ ಹೋಗುತ್ತೆ ಅಂತಾನೆ ಹೇಳಬಹುದು. ಶುಕ್ರ ಮತ್ತು ಬುಧ ಹನ್ನೆರಡನೇ ಮನೆಯಲ್ಲಿ ಒಟ್ಟಿಗೆ ಇರೋದ್ರಿಂದ ಒಂದಷ್ಟು ತೊಂದರೆಯಾಗುತ್ತೆ. ಆದ್ರೆ ಆ ತೊಂದರೆ ದೊಡ್ಡ ಮಟ್ಟದಲ್ಲಿ ಸಮಸ್ಯೆಯಾಗಿ ಯಾವುದೇ ರೀತಿಯ ಪರಿಣಾಮವನ್ನ ಬೀರೋದಿಲ್ಲ. ಇನ್ನು ಕಟಕ ರಾಶಿಯವರಿಗೆ ಒಂದಷ್ಟು ಸಿಂಪಲ್ ಆದಂತಹ ಪರಿಹಾರವನ್ನ ತಿಳಿಸ್ಕೊಡ್ತೀನಿ. ಈ ಪರಿಹಾರವನ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಒಳ್ಳೇದಾಗತ್ತೆ. ನೋಡಿ, ಭಜರಂಗ ಬಾನನ್ನ ಪಠಿಸಿ. ಭಜರಂಗ ಬಾನ್ ಅಂತ ಸಿಗುತ್ತೆ, ನೀವು ಗೂಗಲ್ ಮಾಡಿ ಅಥವಾ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಭಜರಂಗ ಬಾನ್ ಅಂತ ಒಂದು ಮಂತ್ರ ಸಿಗುತ್ತೆ. ಆ ಮಂತ್ರವನ್ನ ಪಠಿಸಿದ್ರೆ ನಿಯಮಿತವಾಗಿ ಖಂಡಿತವಾಗ್ಲೂ ಕೂಡ ನಿಮಗಿದ್ದಂತಹ ಸಂಕಷ್ಟಗಳೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಅದರ ಜೊತೆಗೆ ನಿಮ್ಗೆ ಯಾವಾಗ ಫ್ರೀ ಆಗುತ್ತೆ ವಾರದಲ್ಲಿ, ಅವತ್ತು ಹನುಮನ ದೇವಸ್ಥಾನಕ್ಕೆ ಹೋಗಿ ಹನುಮನನ್ನು ಆರಾಧಿಸಿ, ನಿಮ್ಮ ಕೈಯಲ್ಲಾದಷ್ಟು ಹನುಮನಿಗೆ ಸೇವೆ ಮಾಡಿ. ಅದರಿಂದನೂ ಕೂಡ ನಿಮಗೆ ಬಹಳ ಒಳ್ಳೆಯದಾಗುತ್ತೆ, ಜೀವನದಲ್ಲಿ ಮತ್ತಷ್ಟು ಪಾಸಿಟಿವ್ ಆಗುತ್ತೆ. ಒಟ್ಟಾರೆ ಇಷ್ಟು ದಿನ ಇದ್ದಂತಹ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಇನ್ನು ಮೇಲೆ ಈಡೇರುತ್ತೆ ಅಂತಲೇ ಹೇಳ್ಬೋದು ಕಟಕ ರಾಶಿಯವರಿಗೆ. ಆದರೆ ನಿಮ್ಮ ಕೋಪ ನಿಮ್ಮನ್ನೇ ತಿನ್ನುತ್ತೆ. ಹಾಗಾಗಿ ಕೋಪವನ್ನು ಬಿಟ್ಟರೆ ಖಂಡಿತ ನೀವು ಏನನ್ನ ಬೇಕಾದರೂ ಜಯಿಸ್ಬೋದು, ಸಾಧಿಸಬಹುದು. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.